ಪೈಗಂಬರ್ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಮತ್ತು ಅನುಚರರು ಒಂದು ಯಾತ್ರೆಯಲ್ಲಿದ್ದರು. ಯಾತ್ರಾ ಮಧ್ಯೆ ಎಲ್ಲರಿಗೂ ಹಸಿವಾಗತೊಡಗಿತು. ಏನಾದರೂ ಮಾಡೋಣ ಅಂದರೆ ಅವರ ಬಳಿ ಏನೂ ಇರಲಿಲ್ಲ. ಕೊನೆಗೆ ಆಡೊಂದನ್ನು ದಬಹ್ ಮಾಡಿ ಆಹಾರ ತಯಾರಿಸಲು ತೀರ್ಮಾನಿಸುತ್ತಾರೆ. ಗುಂಪಿನಲ್ಲಿದ್ದ ಅನುಚರರ ಪೈಕಿ ಒಬ್ಬರು ನಾನು ಆಡನ್ನು ದಬಹ್ ಮಾಡುವೆ, ಮತ್ತೊಬ್ಬರು ನಾನು ಚರ್ಮ ಸುಲಿಯುವೆ, ಮತ್ತೊಬ್ಬರು ನಾನು ತುಂಡರಿಸುವೆ, ಮತ್ತೊಬ್ಬರು ನಾನು ಮಾಂಸ ಬೇಯಿಸುವೆ, ಹೀಗೆ ಒಂದೊಂದಾಗಿ ಹೇಳತೊಡಗಿದರು. ಹಾಗಾದರೆ ನಾನು ಕಟ್ಟಿಗೆ ಸಂಗ್ರಹಿಸಿ ತರುತ್ತೇನೆಂದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳಿದಾಗ ಅನುಚರರು ಭಾವುಕರಾದರು. ಯಾಕೆಂದರೆ ಆ ಪೈಕಿ ಅತ್ಯಂತ ತ್ರಾಸದಾಯಕ ಕೆಲಸ ಅದಾಗಿತ್ತು. ಬೆಟ್ಟಗುಡ್ಡ ಹತ್ತಿ ಮರ ಮುರಿದು ತುಂಡರಿಸಿ ಸಂಗ್ರಹಿಸಿ ಹೊತ್ತುಕೊಂಡು ಕೆಳಗಿಳಿಯಬೇಕು. ಅನುಚರರು, ನೀವು ಇಲ್ಲೇ ಇರಿ ಹಬೀಬರೇ, ನಾವು ಆ ಕೆಲಸವನ್ನು ಮಾಡುತ್ತೇವೆ ಎಂದಾಗ, ನಾನು ಕೂಡ ನಿಮ್ಮಿಂದ ಬೇರ್ಪಡದೆ ನಿಮ್ಮ ಜೊತೆಯಾಗಿ ಇರಲು ಬಯಸುತ್ತೇನೆ ಎಂದು ಹಸನ್ಮುಖಿಯಾಗಿ ಮರುತ್ತರಿಸಿದರು. ಎಲ್ಲ ವಿಷಯದಲ್ಲೂ ಪೈಗಂಬರ್ ಸಂಪೂರ್ಣರಾಗಿದ್ದರು, ಸದ್ಗುಣ ಸಂಪನ್ನರಾಗಿದ್ದರು.